Vijayanagara ಸಾಮ್ರಾಜ್ಯದ ಗತ ವೈಭವ ಸಾರುವುದಕ್ಕೆ ಹಂಪಿ ಉತ್ಸವದ ಮುಖ್ಯ ವೇದಿಕೆ ಈಗಾಗಲೇ ಸಿದ್ಧತೆಗೊಳ್ತಾ ಇರುವಂಥದ್ದು. ಇನ್ನು ಹಂಪಿ ಉತ್ಸವಕ್ಕೆ ಕೆಲವೇ ದಿನಗಳು ಕೂಡ ಬಾಕಿ ಇರುವಂಥದ್ದು. ನಾವಿಲ್ಲಿದ್ದೀವಿ ಹಂಪಿ ಉತ್ಸವದ ಮುಖ್ಯ ವೇದಿಕೆ ಆಗಿರುವಂಥ ಏನು MP Prakash ಅವರ ಮುಖ್ಯ ವೇದಿಕೆ ಬಳಿ ನಾವಿಲ್ಲಿ ಇರುವಂಥದ್ದು. ಈ ಒಂದು ವೇದಿಕೆ ಏನಂತೇಳಿದ್ರೆ, ಇದರ ವಿಶೇಷತೆ ಏನಂತೇಳಿದ್ರೆ, ಹಂಪಿಯ ಏನು ಕೆಲವು ಸ್ಮಾರಕಗಳನ್ನು ಒಳಗೊಂಡಿರುವಂತಹ ಎಲ್ಲ ಸೇರಿ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವಂಥದ್ದು ವಿಶೇಷವಾಗಿ. ಅದರಲ್ಲಿ ಲೋಟಸ್ ಮಹಲ್ ಬಳಿ ಇರುವಂತಹ ಏನೋ ವೇದಿಕೆ ಇದೆ, ಅದನ್ನು ಮುಖ್ಯ ವೇದಿಕೆಯಾಗಿ ಇಲ್ಲಿ ಮಾಡುವಂಥದ್ದು. ಮತ್ತು ಜೊತೆ ಕಲ್ಲಿನ ತೇರು, ಮತ್ತು ಸಾಸ್ವಿಕಾಳ ಗಣಪದ ಬಳಿ ಇರುವಂತಹ ಮತ್ತು ಸಪ್ತಸ್ವರ ಮಂಟಪದ ಬಳಿ ಇರುವಂತಹ ಏನೋ ಅಲ್ಲಿ ಕೂಡ ಏನು ವೇದಿಕೆ ಇದೆ, ಅವೆಲ್ಲವನ್ನು ಒಳಗೊಂಡುಕೊಂಡು ಈ ಒಂದು ಮುಖ್ಯ ವೇದಿಕೆಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಆ ಅಗಲ ಬಂದುಬಿಟ್ಟು 112 ಅಡಿ ಇರುವಂಥದ್ದು ಮತ್ತು ಉದ್ದ ಬಂದು ಏನು 120 ಅಡಿ ಇರುವಂಥದ್ದು ಒಂದು ಬೃಹತ್ ಆಕಾರದ ಒಂದು ವೇದಿಕೆಯನ್ನು ಉಡಪಾಸ್ ಸಂಸ್ಥೆಯವರು ಈ ಒಂದು ವೇದಿಕೆಯನ್ನು ಹಂಚ್ಕೊಂಡಿರುವಂಥದ್ದು. ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಏನಂತಂದರೆ ಈ ಒಂದು ವೇದಿಕೆಯನ್ನು ನಡೆಯುವಂಥದ್ದು ಅಂದರೆ ಸಂಪೂರ್ಣವಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ಈ ಒಂದು ವೇದಿಕೆ ಮುಕ್ತ ಪೂರ್ಣಗೊಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ VVIP ಮತ್ತು VIPಗಳಿಗೆ ಉಳ್ಕೊಳ್ಳೋದು ಕೂಡ ಒಂದು ಪ್ರತ್ಯೇಕವಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಉಡಪಾಸ್ ಸಂಸ್ಥೆಯವರು ಕೂಡ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವಂಥ ಸಂಸ್ಥೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಇದರ ವಿನ್ಯಾಸ ಹೇಗಿದೆ ಮತ್ತು ಯಾವ ರೀತಿ ಮಾಡಿದ್ದಾರೆ ಅಂತಂದೇಳಿ ಸೊ ಅವರನ್ನ ಕೂಡ ಈ ಸಂದರ್ಭದಲ್ಲಿ ಕೇಳೋಣ. ಸರ್, ಏನೇನು ಕಾನ್ಸೆಪ್ಟ್ ಇಟ್ಕೊಂಡು ಹೇಗೆ ಮಾಡ್ತಾ ಇದೆ ಸರ್ ಇದನ್ನ?
ಇಲ್ಲಿ ನೀವು ನೋಡ್ತಿರೋ ಹಾಗೆ ನಮ್ಮ ಇದ್ರ ಲೋಟಸ್ ಮಹಲ್ ಇದೆ. ಲೋಟಸ್ ಮಹಲ್ಗಳಿಗೆ ಸಪ್ತ ಸಂಚಾರದ ಮಂಟಪ, ಅದ್ರ ಪಕ್ಕದಲ್ಲಿ ಇಲ್ಲಿ ರಾಣಿಯ ಸ್ನಾನಗೃಹಗಳು ಮತ್ತು ಅಂಜನಾದ್ರಿ ಬೆಟ್ಟದ ಆಂಜನೇಯ ಮತ್ತು
ಸರ್ ಇಲ್ಲಿ, ಸರ್ ಇಲ್ಲಿ.
ಸಾಸಿವೆ ಕಾಳು ಗಣಪ ಮತ್ತು ಎರಡು ಕಲ್ಲಿನ ತೇರುಗಳು, ಇದೆಲ್ಲ ಒಂದು ಥೀಮ್ನ ಕಾನ್ಸೆಪ್ಟಾಗಿ ತೊಗೊಂಡು ನಾವು ಒಂದು ಕೊಲಾಜ್ ಮಾಡಿ ನಾವು ಈ ಸ್ಟೇಜ್ನ ನಿರ್ಮಾಣ ಮಾಡ್ತಿದ್ದೇವೆ. ಈ ಸ್ಟೇಜ್ ಮೇಲೂ ಕೂಡ ನಮಗೆ ಒಂದು ಮೇಲ್ಗಡೆ ಇರುವಂಥ ಸ್ಟೇಜ್ ಬಂದು ನಮಗೆ ಸ್ಟ್ರಕ್ಚರ್ಗೋಸ್ಕರ ಯೂಸ್ ಮಾಡಿದ್ವಿ. ಸೆಕೆಂಡ್ನೇದು ಬಂದು ನಾವು ಮ್ಯೂಸಿಷಿಯನ್ಸ್ಗಳಿಗೆ ಅಂತ ನಾವು ಯೂಸ್ ಮಾಡಿದ್ವಿ. ಮೂರನೇದು ಬಂದ್ಬಿಟ್ಟು ನಾವು ಪರ್ಫಾರ್ಮೆನ್ಸ್ ಮಾಡೋರು ಡ್ಯಾನ್ಸರ್ಸ್ ಇರ್ಬೋದು, ಏನೇ ಇರ್ಬೋದು, ಇಲ್ಲಿ ರ್ಯಾಂಪ್ ಕೂಡ ನೋಡ್ಬೋದು ಇಲ್ಲಿ. ಅದಕ್ಕೋಸ್ಕರ ನಾವು ಈ ಸ್ಟೇಜ್ನ ನಿರ್ಮಾಣ ಮಾಡಿದ್ವಿ.
ಏನು ಇವರು ಇದಿಷ್ಟು ಇವರು ಹೇಳುವಂಥದ್ದು ಏನಂತ ಹೇಳಿದ್ರೆ, ಇಲ್ಲಿ ರಾಣಿ ಸ್ನಾನ ಗೃಹ ಮತ್ತು ಸಪ್ತಸ್ವರ ಮಂಟಪ ಮತ್ತು ಅಂಜನಾದ್ರಿಯ ಏನು ಆಂಜನೇಯ ಮೂರ್ತಿ ಒಂದು ಕಡೆ ಬಲಭಾಗದಲ್ಲಿ ಇಟ್ಟು ಒಂದು ಅಂದರೆ ಎಲ್ಲವನ್ನು ಸೇರಿ ಒಂದೇ ಒಂದು ವೇದಿಕೆಯಲ್ಲಿ ಕೊಲಾಬ್ರೇಷನ್ ಮಾಡಿ ಮಾಡುವಂಥದ್ದನ್ನು ವಿಶೇಷವಾಗಿರುವಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲಾಡಳಿತ ಹಂಪಿ ಉತ್ಸವವನ್ನು ಜನೋತ್ಸವ ಮಾಡುವುದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. Bhimaraj, BTV news, Vijayanagara.